ಕಟ್ಟೆ ಮೇಲೆ ಕೂತಿದ್ರಿ ಸರ್.
ಪಾಕಿಸ್ತಾನ ಅಲ್ಲ, ಪಾಕಿಸ್ತಾನದೆಲ್ಲ ರಾಜ್ಯ, ಪಾಕಿಸ್ತಾನ್ ಮಿನಿ ಪಾಕಿಸ್ತಾನನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಇಲ್ಲಿ.
ಮಿನಿ ಪಾಕಿಸ್ತಾನ್ ಪೊಲೀಸ್ ಸ್ಟೇಷನ್ ಕಟ್ಟೆ ಮೇಲೆ ಕೂತಿದ್ದೀರಲ್ಲ ಸರ್.
ಹೌದು, ಏನು ಮಾಡೋದು, ಪಾಕಿಸ್ತಾನಕ್ಕೆ ಬಂದಿದ್ದೀರಲ್ಲ ನಾವು, ಪಾಕಿಸ್ತಾನದ ರೂಲ್ಸ್ ಫಾಲೋ ಮಾಡ್ಬೇಕು ನಾವಿಲ್ಲಿ.
ಪಾಕಿಸ್ತಾನ ಮಾಡ್ತಾ ಇದ್ದಾರೆ ಇವರು.
ಇವರೆಲ್ಲ ಪಾಕಿಸ್ತಾನ ಮಾಡ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಮಿನಿ ಪಾಕಿಸ್ತಾನಗಳನ್ನು ಉತ್ಪತ್ತಿ ಮಾಡ್ತಾ ಇದ್ದಾರೆ ಇವರು. ಮಾಡಲಿ.
ನೀವು ಇಲಾಖೆಯನ್ನ ನಿರ್ವಹಿಸಿ ಬಂದವರಿದ್ದೀರಿ, ಈ ಮಟ್ಟಿಗಿನ ಪರಿಸ್ಥಿತಿ ಹೇಗೆ
ಹೌದು
ಅದ ಬೋರ್ಡ್ ಚೇಂಜ್ ಮಾಡಕ್ ಹೇಳಿ. ಕಾನೂನನ್ನು ಗೌರವಿಸ್ತೇವಿ, DK Shivakumar Siddaramaiah ಗೌರವಿಸ್ತೇವಿ.
ನೋಡಿ, ಇಲ್ಲಿ ಕಾನೂನಿಗೆ 3 ಪೈಸದ ಬೆಲೆ ಇಲ್ಲ.
ಬರ್ರಿ.
ಕಾನೂನಿಗೆ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ತಗೊಳಲ್ಲ.
ಕಾಂಗ್ರೆಸ್ಸಿಗರನ್ನ ಮಾತ್ರ ಗೌರವಿಸ್ತೇವೆ.
ಈ 1000 ಜನ ಪೊಲೀಸ್ ತಂದಿದ್ದಾರೆ, ಏನಕ್ಕೆ, ಏನು ಅವಶ್ಯಕತೆ ಇತ್ತು? ವಿಧಾನಸಭೆ ಒಳಗಡೆನೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ಬೋದಾಯ್ತಲ್ಲ. ವಿಧಾನಸಭೆ ಒಳಗಡೆನೆ ಅರೆಸ್ಟ್ ಮಾಡಿ ತಗೊಂಡೋಗ್ಬೇಕಾಯ್ತು, ಯಾಕೆ ತೊಗೊಂಡೋಗಿಲ್ಲ? ಏನು ದಾಡಿ ಆಗಿತ್ತು ನಿಮಗೆ?
ಸರ್? ಯಾರು ಒತ್ತಡಕ್ಕೆ ಮಣಿದು ಕೆಲಸ ಮಾಡ್ತಾ ಇದ್ದಾರೆ
ಕಾಂಗ್ರೆಸ್ಸು ಮಂತ್ರಿಗಳು
CM DCM.
ಮಾಡಲಿ, ಅನುಭವಿಸ್ತಾರಲ್ಲ, ಅವ್ರಿಗೂ ಇದೆ ತಾನೇ. ಈ ಪೊಲೀಸವರು ತಿಳ್ಕೊಂಡಿದ್ದಾರೆ ಪರ್ಮನೆಂಟಾಗಿ ಇವರೇ ಇರ್ತಾರೆ, ನಾವು ಏನು ಬೇಕೋ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋಣ ಅಂತ. ಮತ್ತಾರಲ್ಲ, ನೆಕ್ಸ್ಟು ಬಂದಾಗ ಎಲ್ಲಿರ್ತಾರೋ ನೋಡೋಣ. ಕಾನೂನನ್ನು ಗಾಳಿಗೆ ತೂರಿದಾರಲ್ಲ ಇವತ್ತು ಪೊಲೀಸರು.
ಸರ್? ಎಷ್ಟೊತ್ತಿಂದ ವೇಟ್ ಮಾಡ್ತಾ ಇದ್ದೀರಿ ನೀವು, ಎಲ್ಲೂ ಕೂಡ ರೆಸ್ಪಾನ್ಸ್ ಸಿಗ್ತಾ ಇಲ್ಲ, ಯಾರು ಸ್ಪಂದನೆ ಮಾಡ್ತಾ ಇಲ್ಲ.
ನೋಡ್ತಾ ಇದ್ದಿರಲಿಲ್ಲ ಎಲ್ಲ ಪರಿಸ್ಥಿತಿ ಏನಿದೆ, ಯಾವ ರೀತಿ ಆ ಕಮಿಷನರು ಮೊಬೈಲ್ ಬಿಟ್ಟು ಅಡ್ಡಾಡಲಾಗ್ಯಾರ. ಆ ಮೊಬೈಲ್ದಾಗ ಯಾರು DK Shivakumar ಜೋಡಿ ಮಾತಾಡಕತ್ತಾರೋ, ಯಾರು ಜೋಡಿ ಮಾತಾಡಕತ್ತಾರೋ ಏನೂ ಗೊತ್ತಾಗಲ್ಲ.